ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳ್ರಿ.
ಹಲೋ.
ಹಲೋ, ಹೇಳ್ರಿ ಅಣ್ಣ.
ಸರ್, ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಇದು?
ಹ್ಞೂ, ಕಳಿಸ್ಕೊಡ್ತಾರಲ್ಲ.
ಎಷ್ಟು ಮಾಡಲ್ಲ ಗಾಡಿ ಇದು?
12 ಮಾಡಲ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡ್ಯೂ ಆಗ್ಯಾವ್ರಿ, ಕಟ್ಟಿ ಕೊಡ್ತೀವ್ರಿ.
ಕಟ್ಕೊಡ್ತೀರಾ?
ಹ್ಞೂ ರೀ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ರಿ.
ಯಾವುದು ಪಿಕಪ್ಪಲ್ಲಿ ಗಾಡಿ ಇದು?
ಹ್ಞೂ, ಪಿಕಪ್ ರೀ, ಸಣ್ಣ ಮ್ಯಾಕ್ಸಿ ಟ್ರಕ್ ರೀ.
ಮ್ಯಾಕ್ಸಿ ಟ್ರಕ್ ಇದು?
ಹ್ಞೂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜನ್ ಕಂಡೀಷನ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಯಾವುದು ಮೀಟರ್ ಬಂದ್ ಬಿದ್ದಿರಿ.
ಮೀಟರ್ ಅಪ್ ಆಗಿದೆಯಾ?
ಹ್ಞೂ.
ಟೈರ್ ಕಂಡೀಷನ್?
ಟೈರ್ ಮುಂದಿನ ಎರಡು ಸೀಲ್ ಟೈರ್ ಅವ್ರಿ, ಹಿಂದಿನ 50% ಇದಾವ್ರಿ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ರಿ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನಿಲ್ಲ?
ಇಲ್ರಿ ಸರ್, ಸುಮ್ಮ ಸಿಂಪಲ್ ಆದ್ರೆ ಅಷ್ಟೇ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡ್ತಿದೆ ಗಾಡಿ ಇದು?
ಮೈಲೇಜ್ 15 16 ಕೊಡುತ್ತೆ.
15 16. ಎಲ್ಲಿ ಬರ್ತದೆ ಲೊಕೇಶನ್ ಕಡೆ?
ಇದು ಗುಲ್ಬರ್ಗ ಡಿಸ್ಟಿಕ್, ಅಫಜಲ್ಪುರ ತಾಲೂಕು ರೀ.
ಅಫ್ಜಲ್ಪುರ, ಗುಲ್ಬರ್ಗಣ?
ಹಾ, ಗುಲ್ಬರ್ಗ ಡಿಸ್ಟಿಕ್ ರೀ, ಅಫಜಲ್ಪುರ ತಾಲೂಕ್ ಬರ್ತದೆ ರೀ.
ಎಷ್ಟು ಹೇಳ್ತಿದ್ರೆ ಗಾಡಿಗೆ ರೇಟು?
3 ಲಕ್ಷ ಹೇಳ್ತೀವ್ರಿ.
3 ಲಕ್ಷ ಹೇಳ್ತಿದ್ರ?
ಹ್ಞೂ.
ಮಾಡಲ್ ಎಷ್ಟು ಗಾಡಿ?
12 ಮಾಡಲ್ ರೀ.
12 ಮಾಡಲ್. ಓನರ್?
ಓನರ್ ಮೂರನೇ ಓನರ್.
ಓನರ್. ಡಾಕ್ಯುಮೆಂಟ್ಸ್ ಎಲ್ಲ ಆಪ್ಷನ್ ಇದೆ, ಮಾಡಿಸ್ಕೊಡ್ತೀರಾ?
ಹಾ, ಮಾಡಿಸ್ಕೊಡ್ತೀವ್ರಿ.
ಹ್ಞೂ ಹ್ಞೂ ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ನಿಮ್ ಚಾನಲ್ ಕಡೆ ಬಂದ್ರೆ 5,000 ಹೆಚ್ಚ ಕಮ್ಮಿ ಕೊಡ್ತೀವ್ರಿ.
ಎಷ್ಟು ಮಾಡ್ತೀರಾ ಫೈನಲ್?
ನಿಮ್ ಚಾನಲ್ ಕಡೆ ಬಂದ್ರೆ 5-10 ಸಾವಿರ ಹೆಚ್ಚ ಕಮ್ಮಿ ಮಾಡ್ಕೊಡ್ತೀವಿ.
ಒಂದು 5-10 ಸಾವಿರ.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್.
Thank you.
10-15 ರೂಪಾಯಿ ನಡೀತದ ಅಷ್ಟೇ ರೀ ಮಂಡಲಿ.